ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮಾರಾಮ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಶುಕ್ಲ ಪಕ್ಷ, ಪಂಚಮಿ, ಜ್ಯೇಷ್ಠ ನಕ್ಷತ್ರ, ದಿನಾಂಕ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ. ಮುಖ್ಯಾಂಶಗಳು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಗೆ ಅಭಿವೃದ್ಧಿ ಅನುದಾನ. ಸುದ್ದಿಯ ವಿವರ. ತಾಲೂಕಿನಲ್ಲಿ ನಕ್ಸಲ್ ಚಳುವಳಿ ಮುಕ್ತವಾದ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯಲ್ಲಿ ನಕ್ಸಲ್ ಪ್ರದೇಶಕ್ಕೆ ಮೂಲಸೌಕರ್ಯ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದೆ ಎಂದು ಶಾಸಕ ಟಿಡಿ ರಾಜೇಗೌಡ ತಿಳಿಸಿದ್ದಾರೆ. ಅವರು ಇತ್ತೀಚೆಗೆ ಸುದ್ದಿಗಾರರೊಂದಿಗೆ ಮಾತನಾಡಿ, ಅತಿವೃಷ್ಟಿಯಾಗಿರುವುದರಿಂದ ಗ್ರಾಮೀಣ ರಸ್ತೆ, ಸೇತುವೆ ಹಾಳಾಗಿದ್ದು ವಿಶೇಷ ಆದ್ಯತೆ ಮೇಲೆ ಅಭಿವೃದ್ಧಿಗೆ ಚಾಲನೆ ನೀಡಲಾಗುತ್ತಿದೆ. ಕೆರೆ ಗ್ರಾಮ ಪಂಚಾಯಿತಿ ಶೀರ್ಲು ಗ್ರಾಮದ ಹೊನ್ನೇಕುಡಿ ಹಳ್ಳದ ನಲವತ್ತು ಅಡಿ ಸೇತುವೆ ನಿರ್ಮಾಣಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ, ಬಲೇಕಡಿ ಗ್ರಾಮದ ಹಳ್ಳದ ತೂಗು ಸೇತುವೆಗೆ ಐವತ್ತೈದು ಲಕ್ಷ ರೂಪಾಯಿ, ವಡ್ಡಿನ ಕಾರ್ಕಿ ಬಳಿ ದ್ಯಾವಂಟ ಗ್ರಾಮ ಸಂಪರ್ಕಿಸುವ ಹಳ್ಳಕ್ಕೆ ಮೂವತ್ತು ಅಡಿ ಸೇತುವೆ ನಿರ್ಮಾಣಕ್ಕೆ ನಲವತ್ತೇಳು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ, ಅಂದರಿಕೆ ಬಳಿ ಹಳ್ಳ ನಲವತ್ತು ಅಡಿ ತೂಗು ಸೇತುವೆ ನಿರ್ಮಾಣಕ್ಕೆ ನಲವತ್ತೈದು ಲಕ್ಷ ರೂಪಾಯಿ, ಮುಂಡಗಾರು ಬಳಿ ಹಳ್ಳದ ಮೂವತ್ತು ಅಡಿ ತೂಗು ಸೇತುವೆ ನಿರ್ಮಾಣಕ್ಕೆ ಮೂವತ್ತಾರು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ, ಮತ್ತೆ ಇದೇ ಗ್ರಾಮದ ಮುಂಡಗಾರು ಶಂಕರಪ್ಪನವರ ಮನೆ ಸಂಪರ್ಕಿಸುವ ಹಳ್ಳ ತೂಗು ಸೇತುವೆ ನಿರ್ಮಾಣಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ, ಮಲ್ನಾಡ್ ಮತ್ತು ಮಿನಗರಡಿ ಹಳ್ಳಕ್ಕೆ ನಲವತ್ತು ಅಡಿ ಸೇತುವೆ ನಿರ್ಮಾಣಕ್ಕೆ ಐವತ್ತು ಲಕ್ಷ ರೂಪಾಯಿ, ಮಲ್ನಾಡ್ ಗ್ರಾಮದ ಒಂದಗದ್ದೆ ಹಳ್ಳಕ್ಕೆ ಮೂವತ್ತು ಅಡಿ ಸೇತುವೆ ನಿರ್ಮಿಸಲು ನಲವತ್ತೈದು ಲಕ್ಷ ರೂಪಾಯಿ, ಅಡಿಕೆಸು ಗ್ರಾಮದಲ್ಲಿ ಮೂರು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಎಂಬತ್ತೆಂಟು ಲಕ್ಷ ರೂಪಾಯಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ರಸ್ತೆಯಿಂದ ಬಲೇಕಡಿ ಗ್ರಾಮಕ್ಕೆ ನಾಲ್ಕು ಕಿಲೋಮೀಟರ್ ಡಾಂಬರ್ ರಸ್ತೆ ನಿರ್ಮಾಣಕ್ಕೆ ಅರವತ್ತು ಲಕ್ಷ ರೂಪಾಯಿ ಅನುದಾನ ನೀಡಲಾಗಿದೆ. ಈ ವರ್ಷ ನೆಮ್ಮಾರ್ ಗ್ರಾಮ ಪಂಚಾಯಿತಿ ಮಲ್ನಾಡ್ ಮತ್ತು ಮಿನಗರಡಿ ಹಳ್ಳದಲ್ಲಿ ಕಾಲುಸಂಕದಲ್ಲಿ ರೈತರೊಬ್ಬರು ಆಕಸ್ಮಿಕವಾಗಿ ಬಿದ್ದು ಮೃತಪಟ್ಟಿದ್ದು, ಮುಂದೆ ಇಂತಹ ಘಟನೆ ನಡೆಯಬಾರದು ಎಂಬ ಉದ್ದೇಶದಿಂದ ಸರ್ಕಾರ ಆದ್ಯತೆ ಮೇಲೆ ತೂಗು ಸೇತುವೆ ಹಾಗೂ ಗ್ರಾಮೀಣ ಪ್ರದೇಶದ ರಸ್ತೆ ನಿರ್ಮಾಣಕ್ಕೆ ಆದ್ಯತೆ ನೀಡಿದೆ. ಮಳೆಗಾಲ ಮುಗಿಯುತ್ತಿದ್ದಂತೆ ಕಾಮಗಾರಿ ಆರಂಭವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎಂ ರಮೇಶ್ ಭಟ್, ನಟರಾಜ್, ಮೇಗಳಬೈಲು ಚಂದ್ರಶೇಖರ್, ಉಮೇಶ್ ಪುದುವಾಳ್, ಕೆಆರ್ ವೆಂಕಟೇಶ್, ದಿನೇಶ್ ಹೆಗ್ಡೆ, ಪುಟ್ಟಪ್ಪ ಹೆಗ್ಡೆ ಇತರರು ಇದ್ದರು. ತಾಲೂಕಿನಾದ್ಯಂತ ಶನಿವಾರ ಮಧ್ಯಾಹ್ನ ನಂತರ ತುಂತುರು ಮಳೆಯಾಗಿದ್ದು, ಬೆಳಗ್ಗೆ ಬಿಸಿಲಿನ ವಾತಾವರಣವಿತ್ತು. ಒಂದು ವಾರದಿಂದಲೂ ಎಡೆಬಿಡದೆ ಮಳೆಯಾಗುತ್ತಿದ್ದು, ಶನಿವಾರ ಬಿಸಿಲಿನ ವಾತಾವರಣದಿಂದ ಕೃಷಿ ಚಟುವಟಿಕೆಗೆ ಸಹಕಾರಿಯಾಗಿತ್ತು. ಶೃಂಗೇರಿ ಶಿಷ್ಯ ಮಲೆನಾಡು ಹೆಬ್ಬಾರ ಬ್ರಾಹ್ಮಣ ಮಹಾಸಭಾ ಸರ್ವ ಸದಸ್ಯರ ಸಭೆ. ಅಧ್ಯಕ್ಷತೆ ಮಹಾಸಭಾ ಅಧ್ಯಕ್ಷ ಕೆವಿ ವಿಜಯರಂಗ ಕೋಟೆತೋಟ. ಉಪಸ್ಥಿತಿ G C Gopalakrishna, H S Shivashankar, Gopal Edagere, Charan Hebbar, K V Praveen. ಗೌರವ ಸನ್ಮಾನ ತುಮ್ರಮನೆ ಚಂದ್ರಶೇಖರ್, ವಿಶೇಷ ಪುರಸ್ಕಾರ ಶಮ್ನಾ ಕೃಷ್ಣಮೂರ್ತಿ ಭಟ್, ಶೃಂಗೇರಿ. ಅಭಿನಂದನೆ Sumanth, Chandramohan, G S Prasanna, A Satish Chandra, H S Mahesh, Krishnamurthy, Dhanyashree, Samruddhi. Yashasvini ಸಾಹಿತ್ಯ ಕಲಾ ಪ್ರಶಸ್ತಿ ಮಿಥುನ್ ಗುಡ್ಡೆತೋಟ, ಗೌತಮಿ ಮಧುಕರ. ಸ್ಥಳ ಕೊಪ್ಪದ ಗಾಯತ್ರಿ ಸಾಂಸ್ಕೃತಿಕ ಭವನ, ಸಮಯ ಬೆಳಗ್ಗೆ ಹತ್ತು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯ್ ಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು ವಾಟ್ಸಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.